ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠದಲ್ಲಿ ವಾಸ್ತವ ಸಂಖ್ಯೆಗಳು Real Numbers ಈ ಅಧ್ಯಾಯದಲ್ಲಿ ಎರಡು ಅಂಕಕ್ಕೆ ಪ್ರಮುಖವಾಗಿ ಬರುವಂತಹ ಒಂದು ಪ್ರಶ್ನೆ ಯಾವುದಪ್ಪ ಅಂದರೆ ಲ ಸ ಅ ಮತ್ತು ಮ ಸ ಅ ಕಂಡುಹಿಡಿಯುವಂಥದ್ದು. ನೋಡಿ, ಎಲ್ ಸಿ ಎಮ್ ಮತ್ತು ಹೆಚ್ ಸಿ ಎಫ್ಗಳನ್ನು ಕಂಡುಹಿಡಿಯುವಂಥ ಲೆಕ್ಕ. ಅದರಲ್ಲಿ ನಾನು ಈಗ ಎರಡು ಸಂಖ್ಯೆಗಳನ್ನು ಕೊಟ್ಟಾಗ ಮಸ ಮತ್ತು ಲಾಸ ಕಂಡುಹಿಡಿಯೋದು. ಎರಡು ನಂಬರ್, ಈ ಥರದ ಎರಡು ನಂಬರ್ಗಳನ್ನು ಕೊಟ್ಟಾಗ ಹೇಗೆ ಲಾಸ ಮತ್ತು ಮಾಸ ಕಂಡುಹಿಡಿಬೇಕು ಅನ್ನೋದನ್ನು ಈ ಒಂದು ವಿಡಿಯೋ ಪಾಠದಲ್ಲಿ ತೋರಿಸ್ತಾ ಇದ್ದೇನೆ. ನೋಡಿ, ಮೂರು ಸಂಖ್ಯೆಗಳನ್ನು ಕೊಟ್ಟಾಗ ಅದರ ಲಾಸ ಮತ್ತು ಮಾಸವನ್ನು ಹೇಗೆ ಕಂಡುಹಿಡಬೇಕು ಅನ್ನೋದನ್ನು ನಾವು ಮುಂದಿನ ವಿಡಿಯೋ ಪಾಠದಲ್ಲಿ ನೋಡೋಣ. ನೋಡಿ, ಇದರಲ್ಲಿ ಟೆಕ್ಸ್ಟ್ ಬುಕ್ನಲ್ಲಿ ಕೊಟ್ಟಿರುವಂತಹ ನಾಲ್ಕೈದು ಲೆಕ್ಕಗಳನ್ನು ನಾನು ಬಿಡಿಸಿರೋದ್ರಿಂದ ಇದರ ಡಿಫಿಕಲ್ಟಿ ಲೆವೆಲ್ಸ್ ಲೆಕ್ಕದಿಂದ ಲೆಕ್ಕಕ್ಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾನು ಸುಲಭದಿಂದ ಕಷ್ಟದ ಲೆಕ್ಕಕ್ಕೆ ನಾನು ಹೋಗ್ತಾ ಇದ್ದೇನೆ. ಮೊದಲನೇ ಲೆಕ್ಕ ಆರು ಮತ್ತು ಇಪ್ಪತ್ತು. ಇದರ ಲಸ ಮತ್ತು ಮಾಸನ ಅವಿಭಾಜ್ಯ ಅಪವರ್ತನ ವಿಧಾನದಿಂದನೇ, ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡಿಂದನೇ ಕಂಡುಹಿಡಬೇಕೀಗ. ಇದಲ್ದಲೆ ಡಿವಿಷನ್ ಮೆಥಡ್ ಅಂತಲೂ ಸಹ ಇದೆ, ಭಾಗಾಕಾರ ವಿಧಾನದಿಂದನೂ ಸಹ ನಾವು ಕಂಡುಹಿಡಿಬೋದು. ಆದರೆ ಇಲ್ಲಿ ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡ್ ಅವಿಭಾಜ್ಯ ಸಂಖ್ಯೆಗಳಿಂದನೇ ನಾವು ಅಪವರ್ತನ ಮಾಡಿ ಕಂಡುಹಿಡಿಬೇಕು. ನಾವು ಈ ಹಿಂದಿನ ವಿಡಿಯೋ ಪಾಠದಲ್ಲಿ ಅವಿಭಾಜ್ಯ ಸಂಖ್ಯೆ ಅಂದ್ರೇನು ಮತ್ತು ಅವಿಭಾಜ್ಯ ಅಪವರ್ತನಗಳಾಗಿ ಹೇಗೆ ಮಾಡಬಹುದು, ಹೇಗೆ ವ್ಯಕ್ತಪಡಿಸ್ಬೋದು ಅಂತ ನೋಡಿದ್ವಿ. ಹಾಗಾಗಿ ಇಲ್ಲಿ ಅದನ್ನು ಹೆಚ್ಚಾಗಿ ಹೇಳಲಿಕ್ಕೆ ಹೋಗಲ್ಲ. ನೇರವಾಗಿ ಒಂದಿಷ್ಟು ಅವಿಭಾಜ್ಯ ಸಂಖ್ಯೆಗಳನ್ನು ನಾನು ಪಟ್ಟಿ ಮಾಡ್ತಾ ಹೋಗ್ತೇನೆ. ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು. ನೋಡಿ, ಒಂದು ಮೂವತ್ತರವರೆಗೆ ಇರುವಂಥ ಒಂದಿಷ್ಟು ಅವಿಭಾಜ್ಯ ಸಂಖ್ಯೆಗಳು. ನೋಡೋಣ ನಾವು ಮಾಡುವಂಥ ಲೆಕ್ಕಗಳಲ್ಲಿ ಹೇಗೆ ಉಪಯೋಗಕ್ಕೆ ಬರುತ್ತೆ ಅಂಥೇಳಿ. ಮೊದಲನೇದಾಗಿ ಆರು ಮತ್ತು ಇಪ್ಪತ್ತಿದೆ. ಇದನ್ನು ಫಸ್ಟು ನಾನು ಅವಿಭಾಜ್ಯ ಅಪವರ್ತನಗಳಾಗಿ ಬರ್ಕೊಂಡ್ಬಿಡ್ತೀನಿ. ನೋಡಿ, ಆರನ್ನು ನಾನು ಅಪವರ್ತಿಸ್ಕೊಳ್ಳೋಣ. ಎರಡು ಮೂರಲೇ ಆರು, ನೋಡಿ ಮುಗ್ದೋಯ್ತು. ಈಗ ಮೂರು ಒಂದಲೇ ಬರಿಬೋದು, ನಾನು ಅಲ್ಲಿಗೆ ನಿಲ್ಲಿಸ್ತೀನಿ. ಹಾಗಾಗಿ ಆರನ್ನು ಎರಡು ಇಂಟು ಮೂರು ಅಂತ ಬರೀತಾ ಇದ್ದೀನಿ. ಈಗ ಇಪ್ಪತ್ತನ್ನು ಅಪವರ್ತಿಸೋಣ, ಫ್ಯಾಕ್ಟರೈಸೇಷನ್ ಮಾಡೋಣ. ನೋಡಿ, ಅವಿಭಾಜ್ಯ ಸಂಖ್ಯೆಗಳನ್ನೇ ಬಳಸಬೇಕು. ಹತ್ತೆರಡಲೇ ಇಪ್ಪತ್ತೊಂದು ಬರೆಯೋಂಗಿಲ್ಲ, ಎರಡು ಹತ್ತಲೇ ಇಪ್ಪತ್ತು ಅಂತ ಬರಿಬೋದು. ನೆಕ್ಸ್ಟ್ ಹತ್ತನ್ನು ಮತ್ತೆ ಅವಿಭಾಜ್ಯ ಸಂಖ್ಯೆಯಿಂದನೇ ಅಪವರ್ತಿಸೋಣ. ಯಾವುದರಿಂದ ಭಾಗ ಆಗುತ್ತೆ? ಎರಡು ಐದಲೇ ಹತ್ತು. ನೋಡಿ, ಮುಗೀತು. ನೋಡಿ, ಇಪ್ಪತ್ತನ್ನು ನಾನು ಇಲ್ಲಿ ಬರ್ಕೊತೀನಿ. ಒಂದ್ರ ಕೆಳಗೊಂದು ಸುಲಭವಾಗಿ ಬರ್ಕೋಬೇಕು. ಎರಡು ಇಂಟು ಎರಡು ಇಂಟು ಐದು. ನೋಡಿ, ಎರಡು ಇಂಟು ಎರಡು ಇಂಟು ಐದು ಬರೆಯೋಣ. ನೋಡಿ, ಈಗ ನಾವು ಹೆಚ್ ಸಿ ಎಫ್ ಮತ್ತು ಎಲ್ ಸಿ ಎಮ್ಮನ್ನು ಕಂಡುಹಿಡಿಯೋಣ. ಮ ಸ ಅ ಮ ಸ ಅ. ನೋಡಿ, ಈಗ ಆರರಲ್ಲಿ ಬರುವಂತಹ ಅಪವರ್ತನಗಳನ್ನೆಲ್ಲ ಬರ್ಕೊಂಡಿದೆ, ಗುಣಿಸಿದೆ. ಇಪ್ಪತ್ತನ್ನು ಸಹ ಬರ್ಕೊಂಡಿದೆ, ಲೈನಾಗಿ ಬರ್ಕೊಂಡಿದೆ. ಈಗ ನೋಡಿ, ಎರಡೂ ಸಹ ಗುಂಪಲ್ಲಿ ಬರುವಂತಹ ಸಂಖ್ಯೆಗಳನ್ನು ನಾವು ರೌಂಡ್ ಅಪ್ ಮಾಡ್ತಾ ಹೋಗೋಣ. ನೋಡಿ, ಎರಡು ಆರರಲ್ಲೂ ಬರುತ್ತೆ, ಇಪ್ಪತ್ತರಲ್ಲೂ ಬರ್ತಾ ಇದೆ. ಮತ್ತೆ ಯಾವ್ದಾದ್ರು ಗುಂಪು ಸಿಗತ್ತಾ ನೋಡಿದರೆ ಯಾವುದು ಸಿಗ್ತಾ ಇಲ್ಲ. ಮೂರು ಇಪ್ಪತ್ತರಲ್ಲಿ ಬರ್ತಾ ಇಲ್ಲ, ಐದು ಆರರಲ್ಲಿಲ್ಲ. ಹಾಗಾಗಿ ಇದೊಂದೇ ಇರೋದು, ಒಂದೇ ಬ್ಯಾಚ್ ಸಿಕ್ಕಿದ್ದು. ಹಾಗಾಗಿ ಇವೆರಡರ ಬದಲಿಗೆ ನಾನು ಒಂದೇ ಸರಿ ಬರಿತೀನಿ ಎರಡು ಅಂತೇಳಿ. ಅದೇ ಇವೆರಡರ ಮ ಸ ಅ, ಆರು ಮತ್ತು ಇಪ್ಪತ್ತರ ಮ ಸ ಅ ಯಾವುದು ಅಂದರೆ ಎರಡು, ಹೆಚ್ ಸಿ ಎಫ್ ಸಿಕ್ತು. ಈಗ ಲ ಸ ನೋಡೋಣ. ಲಘುತ್ತಮ ಸಾಮಾನ್ಯ ಅಪವರ್ತ್ಯ ಹೇಗೆ ಬರುತ್ತೆ? ಲ ಸ ಅ, ಲೀಸ್ಟ್ ಕಾಮನ್ ಮಲ್ಟಿಪಲ್ ಹೇಗೆ ಬರುತ್ತೆ? ಸುಲಭವಾಗಿ ತಿಳ್ಕೊಳ್ಳೋಣ. ಬಂದಿರುವಂಥ ಮಾಸಾದ ಉತ್ತರವನ್ನು ಇಲ್ಲಿ ಬರ್ಕೊಂಬಿಡೋಣ ಫಸ್ಟ್. ನಂತರದಲ್ಲಿ ಮತ್ಯಾವುದೂ ಸಹ ಪಟ್ಟಿಯಲ್ಲಿ ಸಿಗಲ್ಲ, ಸಾಮಾನ್ಯ ಸಂಗತಿಗಳು ಸಿಗ್ತಾ ಇಲ್ಲ. ಹಾಗಾಗಿ ಏನು ಮಾಡೋಣ, ಉಳಿದವನ್ನು ನಾನು ಗುಣಿಸ್ತಾ ಹೋಗ್ಬಿಡ್ತೀನಿ. ನೋಡಿ, ಮೂರು ಮತ್ತು ಎರಡು ಮತ್ತು ಐದು ಉಳಿತು, ಅದನ್ನು ಇದಕ್ಕೆ ಗುಣಿಸ್ಬಿಡ್ತೀನಿ. ಮೂರು ಇಂಟು ಎರಡು ಇಂಟು ಐದು, ಇದಷ್ಟು ಗುಣಿಸಿ ಉತ್ತರ ಇಟ್ಬಿಟ್ರೆ ಏನಾಯಿತು ನೋಡಿ, ಎರಡು ಮೂರಲೆ ಆರು, ಆರೆರಡಲೆ ಹನ್ನೆರಡು, ಹನ್ನೆರಡು ಐದಲೇ ಅರವತ್ತು. ನೋಡಿ ಉತ್ತರ ಬಂತು. ಐದರಲ್ಲೇ ಹತ್ತು, ಹದಿಮೂರಲೆ ಮೂವತ್ತು, ಮೂವತ್ತೆರಡಲೆ ಅರವತ್ತು. ನೋಡಿ, ಹೀಗೆ ನಾವು ಆರು ಮತ್ತು ಇಪ್ಪತ್ತರ ಮಸ ಮತ್ತು ಲಾಸವನ್ನು ಕಂಡುಹಿಡಿದಿದ್ದೇವೆ. ಈಗ ಮುಂದಿನ ಲೆಕ್ಕ ಯಾವ್ದು ಬರುತ್ತೆ ನೋಡೋಣ. ನೋಡಿ ಮಕ್ಕಳೇ, ಈಗ ಇಪ್ಪತ್ತಾರು ಮತ್ತು ತೊಂಬತ್ತೊಂದಿದೆ. ಹೇಗೆ ಇದರ ಲಸ ಮಸ ಕಂಡುಹಿಡಿಯೋಣ? ಇಪ್ಪತ್ತಾರನ್ನು ಫಸ್ಟ್ ನಾನು ಅಪವರ್ತಿಸ್ಬಿಡ್ತೀನಿ. ನೋಡಿ, ಇಪ್ಪತ್ತಾರು ಸಮಸಂಖ್ಯೆ ಇವನ್ ನಂಬರ್ ಇರೋದ್ರಿಂದ ಎರಡರಿಂದ ನಾನು ಭಾಗಿಸ್ಬಿಡ್ತೀನಿ. ಎರಡು ಒಂದಲೇ ಎರಡು ಮೂರಲೆ ಹದಿಮೂರು ಬಂದ್ಬಿಡ್ತು. ಹದಿಮೂರು ಅವಿಭಾಜ್ಯ ಸಂಖ್ಯೆ, ಹಾಗಾಗಿ ಅದು ಇಲ್ಲೇ ಸ್ಟಾಪ್ ಆಗುತ್ತೆ. ಹದಿಮೂರು ಒಂದಲೇ ಹದಿಮೂರು ಬರಿಬೋದು ಅಷ್ಟೇ. ನೆಕ್ಸ್ಟು ತೊಂಬತ್ತೊಂದನ್ನು ಮಾಡಿಬಿಡೋಣ. ತೊಂಬತ್ತೊಂದರ ಅಪವರ್ತನಗಳು ಯಾವ್ಯಾವ ಬರುತ್ತೆ ನೋಡಿ. ತೊಂಬತ್ತೊಂದು ಯಾವ್ದಾದ್ರು ಮಗ್ಗಿಲು ಬರುತ್ತಾ ಯೋಚನೆ ಮಾಡಿ. ನೋಡಿ, ತೊಂಬತ್ತೊಂದು ಯಾವ ಮಗ್ಗಿನಲ್ಲಿ ನಮಗೆ ಪರಿಚಯ ಇತ್ತು? ಹದಿಮೂರು ಮಗ್ಗಿನಲ್ಲಿ ಬರ್ತಿತ್ತು. ನೋಡಿ, ಹದಿಮೂರು ಒಂದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ನೇರವಾಗಿ ಹದಿಮೂರು ಮಗ್ಗಿ ತಗೊತಾ ಇದ್ದೀನಿ. ನೋಡಿ, ಹದಿಮೂರು ಏಳೇ ತೊಂಬತ್ತೊಂದು. ನೋಡಿ, ಗಮನಿಸ್ತಾ ಇದ್ದೀರಾ? ಅಥವಾ ಏಳರ ಮಗ್ಗಿನಲ್ಲಿ ಹೋದರೆ ಏಳು ಹತ್ತಲೇ ಎಪ್ಪತ್ತಾಗುತ್ತೆ. ಅದನ್ನು ಮುಂದುವರಿಸಿದಾಗ ನಮಗೆ ಗೊತ್ತಾಗುತ್ತೆ. ಆದರೆ ಹದಿಮೂರು ಮಗ್ಗಿನಲ್ಲಿ ಮಾತ್ರ ನಮಗೆ ಸುಲಭವಾಗಿ ಹದಿಮೂರು ಏಳು ತೊಂಬತ್ತೊಂದು ಅನ್ನೋದು ನಮಗೆ ಗೊತ್ತಾಗಿದೆ. ಹಾಗಾಗಿ ನೋಡಿ, ಇಪ್ಪತ್ತಾರನ್ನು ನಾನು ಎರಡು ಇಂಟು ಹದಿಮೂರು ಅಂತ ಬರ್ಕೊತೀನಿ. ತೊಂಬತ್ತೊಂದನ್ನು ಏಳು ಇಂಟು ಹದಿಮೂರು ಅಥವಾ ಹದಿಮೂರು ಇಂಟು ಏಳು ಅಂತ ಬರ್ಕೋಬೋದು. ಈಗ ಇವೆರಡರಲ್ಲೂ ಇರುವಂಥ ಸಾಮಾನ್ಯ ಸಂಗತಿ ಯಾವುದು? ಸಾಮಾನ್ಯ ಅಪವರ್ತನ ಹದಿಮೂರಿದೆ. ನೋಡಿ, ಅದನ್ನು ನಾನು ಈ ಥರ ಮಾರ್ಕ್ ಮಾಡಿಕೊಂಡು ಮ ಸ H C F ಮ ಸ ಅ ಎಷ್ಟು ಬರ್ತಾ ಇದೆ? ಹದಿಮೂರು ಅಂತ ಬರಿತೀನಿ. ಲ ಸ ನೋಡೋಣ, ಎಲ್ ಸಿ ಎಮ್ ಏನಾಗುತ್ತೆ? ಈ ಹದಿಮೂರನ್ನ ಬರ್ಕೊಂಡೆ ನಾವು ಸುಲಭವಾಗಿ ಮಾಡ್ತಾ ಹೋಗೋಣ. ಹದಿಮೂರನ್ನು ಬರ್ಕೊಂಡು ಉಳಿದಿದ್ದು ಯಾವುದು ಇಲ್ಲಿ ಸಾಮಾನ್ಯವಾಗಿರೋ ಅಪವರ್ತನ ಇಲ್ಲ, ಹಾಗಾಗಿ ಅವನ್ನು ಗುಣಿಸ್ಬಿಟ್ರೆ ಆಯಿತು. ಎರಡು ಇಂಟು ಏಳು. ನೋಡಿ, ಈ ಗುಣಿಸೋದನ್ನು ಸರಿಯಾಗಿ ಗುಣಿಸ್ಬೇಕಷ್ಟೆ. ನೋಡಿ, ಹದಿಮೂರು ಹಾಗೆ ಬರ್ಕೊತೀನಿ, ಏಳೆರಡಲೆ ಹದಿನಾಲ್ಕು, ಹದಿಮೂರು ಇಂಟು ಹದಿನಾಲ್ಕು ಬಂತು. ಇಲ್ಲೇ ಗುಣಿಸ್ಬಿಡೋಣ. ನೋಡಿ, ನೂರ ಎಂಬತ್ತೆರಡು ಬಂತು. ನೋಡಿ, ನೂರ ಎಂಬತ್ತೆರಡು ಲ ಸ ಎಲ್ ಸಿ ಎಮ್ ಉತ್ತರ ಬಂದಿದೆ. ಮ ಸ ಹದಿಮೂರು, ಲ ಸ ನೂರ ಎಂಬತ್ತೆರಡು. ಈ ಪ್ರಕಾರ ನಾವು ಇಪ್ಪತ್ತಾರು ಮತ್ತು ತೊಂಬತ್ತೊಂದರ ಮಸ ಮತ್ತು ಲಾಸವನ್ನು ಕಂಡುಹಿಡಿದಿದ್ದೇವೆ. ಈಗ ಮುಂದಿನ ಲೆಕ್ಕ ನೋಡೋಣ ಏನು ಬರುತ್ತೆ ಅಂತ. ನೆಕ್ಸ್ಟ್ ಲೆಕ್ಕ ನೋಡಿ, ಐನೂರ ಹತ್ತು ಮತ್ತು ತೊಂಬತ್ತೆರಡು. ನೋಡಿ, ಬರ್ತಾ ಬರ್ತಾ ದೊಡ್ಡ ಸಂಖ್ಯೆ ಸಿಗ್ತಾ ಇದೆ. ಐನೂರ ಹತ್ತು ನೋಡೋಣ. ಎರಡರಿಂದನೇ ಭಾಗಿಸ್ತೀನಿ ನಾನು. ಎರಡೆರಡಲೇ ನಾಲ್ಕು, ಒಂದು ಉಳಿತು ಅಂದರೆ ಹನ್ನೊಂದಾಗಿದೆ. ಎರಡು ಐದಲೇ ಹತ್ತಾಯಿತು, ಮತ್ತು ಒಂದು ಉಳಿತು, ಎರಡು ಐದಲೇ ಹತ್ತು, ಇನ್ನೂರೈವತ್ತೈದು ಬಂತು. ಇನ್ನೂರೈವತ್ತನ್ನು ಇನ್ನೂರೈವತ್ತೈದನ್ನು ನಾನು ಐದರಿಂದ ಭಾಗಿಸ್ತೀನಿ. ಐದು ಐದಲಿ ಇಪ್ಪತ್ತೈದು ಮತ್ತು ಐದು ಒಂದಲೇ ಐದು, ಐವತ್ತೊಂದು ಯಾವ ಮಗ್ಗಿಲಿ ಬರುತ್ತೆ ನೋಡಿ, ಮೂರು ಮಗ್ಗಿನಲ್ಲಿ ಬರುತ್ತಾ? ಮೂರು ಒಂದಲೇ ಮೂರು, ಎರಡು ಉಳಿತಿನ್ನ ಇಪ್ಪತ್ತೊಂದು ಕಾಣ್ತಾ ಇದೆ. ಮೂರು ಏಳೇ ಇಪ್ಪತ್ತೊಂದು ಅಥವಾ ಹದಿನೇಳು ಮೂರಲೇ ಅಂತಲೂ ಬರಿಬೋದು. ಯಾಕೆಂದರೆ ಹದಿನೇಳು ಅದು ಸಹ ಒಂದು ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಹಾಗೂ ಬರಿಬೋದು. ನೋಡಿ, ಹದಿನೇಳು ಒಂದಲೇ ಅಂತ ಬರಿಬೋದು ಲಾಸ್ಟಿಗೆ. ನಾನು ಹಾಗಾಗಿ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಐನೂರ ಹತ್ತು is equal to ಎರಡು ಇಂಟು ಐದು ಇಂಟು ಮೂರು ಇಂಟು ಹದಿನೇಳು ಬರೆದಿದ್ದೀನಿ. ನೆಕ್ಸ್ಟು ತೊಂಬತ್ತೆರಡಕ್ಕೆ ಏನು ಬರುತ್ತೆ ನೋಡೋಣ. ಎರಡರಿಂದನೇ ಅಪವರ್ತಿಸ್ತೀನಿ. ಎರಡು ನಾಲ್ಕಲೆಗೆ ಎಂಟು, ಒಂದು ಉಳಿತು, ಹನ್ನೆರಡು ಕಾಣ್ತಾ ಇದೆ ಈಗ. ಎರಡು ಆರಲೆ ಹನ್ನೆರಡು. ನೆಕ್ಸ್ಟು ಎರಡೆರಡಲೆ ನಾಲ್ಕು, ಎರಡು ಮೂರಲೆ ಆರು. ನೋಡಿ, ಇಪ್ಪತ್ತ್ಮೂರು ಒಂದು ಅವಿಭಾಜ್ಯ ಸಂಖ್ಯೆ. ನಮಗಿದು ಹೊಳಿಬೇಕು, ಅವಿಭಾಜ್ಯ ಸಂಖ್ಯೆಗಳ ಒಂದು ಪಟ್ಟಿ ನಮ್ಮ ಗಮನದಲ್ಲಿರಬೇಕು. ನಾವು ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡಾಗ ನಮಗದು ಗೊತ್ತಾಗತ್ತೆ. ಇಪ್ಪತ್ತ್ಮೂರು ಒಂದು ಅವಿಭಾಜ್ಯ ಸಂಖ್ಯೆ. ಹಾಗಾಗಿ ತೊಂಬತ್ತೆರಡು is equal to ಎರಡು ಇಂಟು ಎರಡು ಇಂಟು ಇಪ್ಪತ್ತ್ಮೂರು, ಎರಡು ಇಂಟು ಎರಡು ಇಂಟು ಇಪ್ಪತ್ತ್ಮೂರು ಇದೆ. ನೋಡಿ, ಈಗ ಮ ಸಹ ಹೆಚ್ ಸಿ ಎಫ್ ಏನು ಬರುತ್ತೆ ನೋಡಿ. ಇವೆರಡರಲ್ಲ ಸಾಮಾನ್ಯವಾಗಿರೋದನ್ನು ನಾನು ಮಾರ್ಕ್ ಮಾಡ್ತಾ ಹೋಗ್ತೀನಿ. ಒಂದೇ ಗುಂಪು ಸಿಕ್ತು ಎರಡು, ಹಾಗಾಗಿ ಅದಷ್ಟೇ ಮಾಸ. ಲಾಸ ಹಾಕಿ ನೋಡಿದಾಗ ನೋಡಿ, ಫಸ್ಟ್ ಇದನ್ನು ಬರ್ಕೊಂಡ್ಬಿಡ್ತೀನಿ, ಎರಡು ಇಂಟು ಮತ್ತು ಯಾವುದೂ ಇರಲ್ಲ, ಹಾಗಾಗಿ ಇದಷ್ಟನ್ನು ಗುಣಿಸ್ತಾ ಹೋಗ್ಬೇಕಷ್ಟೆ. ಎರಡು ಇಂಟು ಐದು ಇಂಟು ಮೂರು ಇಂಟು ಹದಿನೇಳು ಇಂಟು ಎರಡು ಇಂಟು ಇಪ್ಪತ್ತ್ಮೂರು, ಎರಡು ಇಂಟು ಇಪ್ಪತ್ತ್ಮೂರು. ಇದನ್ನು ಸುಲಭವಾಗಿ ನಾವು ತಪ್ಪು ಮಾಡದಂತೆ ಗುಣಿಸಿದ್ರಾಯಿತು. ಎರಡೈದಲೇ ಹತ್ತು, ಹತ್ತು ಮೂರಲೇ ಮೂವತ್ತು, ನೋಡಿ ಮೂವತ್ತು, ಹದಿನೇಳು ಎರಡೇ ಮೂವತ್ತ್ನಾಲ್ಕು, ನಂತರ ಇಪ್ಪತ್ತ್ಮೂರು. ಇದನ್ನು ಗುಣಿಸೋಣ. ಸಾವಿರದ ಇಪ್ಪತ್ತು, ಸಾವಿರದ ಇಪ್ಪತ್ತು ಇಂಟು ಇಪ್ಪತ್ತ್ಮೂರು. ನೆಕ್ಸ್ಟ್ ಇದನ್ನೇ ನಾನು ಇಲ್ಲಿ ಗುಣಿಸ್ಬಿಡ್ತೀನಿ ಮತ್ತೆ. ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಅರವತ್ತು ಬಂದಿದೆ ನೋಡಿ. ಇದು ಲ ಸ ಅ ಮ ಸ ಎರಡು ಬಂದಿದೆ, ಲ ಸ ಇಪ್ಪತ್ತ್ಮೂರು ಸಾವಿರದ ನಾನ್ನೂರ ಅರವತ್ತು ಬಂದಿದೆ. ಈಗ ನಾಲ್ಕನೇ ಲೆಕ್ಕ ಹೇಗಿದೆ ನೋಡೋಣ ವಿದ್ಯಾರ್ಥಿಗಳೇ. ಈಗ ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕಿದೆ ನೋಡೋಣ. ಮುನ್ನೂರ ಮೂವತ್ತಾರನ್ನು ಅಪವರ್ತಿಸೋಣ. ಎರಡರ ಮಗ್ಗಿಯಿಂದನೇ ಬರುತ್ತೆ. ಎರಡು ಒಂದಲೇ ಎರಡು, ಇನ್ನು ಒಂದು ಉಳೀತು ಇದರಲ್ಲಿ, ಹದಿಮೂರು ಕಾಣ್ತಾ ಇದೆ. ಎರಡು ಆರಲೇ ಹನ್ನೆರಡು, ನೋಡಿ ಒಂದು ಉಳೀತು, ಹದಿನಾರು ಕಾಣ್ತಿದೆ. ಎರಡು ಎಂಟಲೇ ಹದಿನಾರು. ನೆಕ್ಸ್ಟ್ ಎರಡು ಎಂಟಲೇ ಹದಿನಾರು, ಎರಡು ನಾಲ್ಕಲ್ಲೇ ಎಂಟು, ನೋಡಿ ಎರಡು ನಾಲ್ಕಲ್ಲಿ ಎಂಟು, ಎರಡು ಎರಡಲೇ ನಾಲ್ಕು. ಸಮ ಸಂಖ್ಯೆ ಇದ್ದಾಗ ನಾವು ಎರಡರಿಂದ ಭಾಗಿಸ್ತಾ ಹೋಗ್ಬಿಡೋಣ. ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು, ಇಪ್ಪತ್ತೊಂದು ಬಂತು. ಇಪ್ಪತ್ತೊಂದು ಎರಡರಿಂದ ಭಾಗ ಆಗಲ್ಲ, ಮೂರಿಂದ ಆಗತ್ತೆ. ಮೂರು ಏಳೇ ಇಪ್ಪತ್ತೊಂದು. ನೆಕ್ಸ್ಟ್ ಏಳು ಒಂದಲೇ ಏಳು, ಹಾಗಾಗಿ ಅಲ್ಲಿಗೆ ನಿಲ್ಲಿಸ್ಬೋದು. ನೆಕ್ಸ್ಟ್ ಐವತ್ನಾಲ್ಕನ್ನು ನೋಡೋಣ. ಐವತ್ನಾಲ್ಕನ್ನು ನೋಡಿದರೆ ಎರಡೆರಡಲೇ ನಾಲ್ಕು, ಇದರಲ್ಲಿ ನಾಲ್ಕು ಹೋದರೆ ಒಂದು ಉಳಿತು, ಹದಿನಾಲ್ಕು ಕಾಣ್ತಾ ಇದೆ. ಎರಡು ಏಳೇ ಹದಿನಾಲ್ಕು. ನೆಕ್ಸ್ಟ್ ಇಪ್ಪತ್ತೇಳು ಬಂತು, ಎರಡರಿಂದ ಆಗಲ್ಲ ಅದು, ಮೂರರಿಂದ, ಮೂರು ಒಂಬತ್ತಲೇ ಇಪ್ಪತ್ತೇಳು. ನೆಕ್ಸ್ಟು ಮೂರು ಮೂರಲೇ ಒಂಬತ್ತು. ನೋಡಿ, ಹಾಗಾಗಿ ಇದನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರ್ಕೊಂಡ್ಬಿಡ್ತೀನಿ. ಎರಡು ಇಂಟು ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಇಂಟು ಏಳು, ನಾಲ್ಕು ಸತಿ ಎರಡಿದೆ, ಮೂರು ಇಂಟು ಏಳು. ನೆಕ್ಸ್ಟ್ ಐವತ್ನಾಲ್ಕು, ಎರಡು ಇಂಟು ಮೂರು ಸತಿ ಮೂರಿದೆ ನೋಡಿ, ಹೀಗೆ ಬರ್ದಿದ್ದೇನೆ. ಈಗ ಹೆಚ್ ಸಿ ಎಫ್ ಮ ಸ ಅ ಕಂಡುಹಿಡಿಯಬೇಕು. ಈಗ ಮ ಸ ಕಂಡುಹಿಡಿಯೋಕ್ಕೆ ನಮಗೆ ನಾವು ಹೇಳಿದಂತೆ ಎರಡರಲ್ಲೂ ಇರುವಂತಹ ಸಾಮಾನ್ಯ ಅಪವರ್ತನಗಳೇನಿದೆ ಸಂಗತಿಗಳನ್ನು ಅವುಗಳನ್ನು ನಾನು ಮಾರ್ಕ್ ಮಾಡ್ತಾ ಹೋಗ್ತಾಯಿದ್ದೇನೆ. ನೋಡಿ, ಇಲ್ಲಿ ಇಲ್ಲೊಂದು ಎರಡಿದೆ, ಇಲ್ಲೊಂದು ಎರಡಿದೆ, ಒಂದು ಗುಂಪು ಮಾಡಿದೆ. ಮತ್ತು ಮೂರಿತ್ತು, ಅದೊಂದು ಗುಂಪು ಮಾಡಿದೆ. ಮತ್ತೆ ಯಾವ್ದಾದ್ರು ಗುಂಪಿದೆಯಾ?
ನೋಡಿದಾಗ ಏಳು ಇಲ್ಲೆಲ್ಲೂ ಇಲ್ಲ, ನೆಕ್ಸ್ಟ್ ಇನ್ನೊಂದು ಮೂರು ಇಲ್ಲ, ಇನ್ನೊಂದು ಎರಡು ಇಲ್ಲಿಲ್ಲ, ಹಾಗಾಗಿ ಎರಡೇ. ಹಾಗಾಗಿ ಈ ಗುಂಪಿನ ಬದಲಾಗಿ ಒಂದು ಎರಡು ಅಂತ ಬರಿತೀನಿ, ಇಂಟು ಈ ಗುಂಪಿನ ಬದಲಾಗಿ ಒಂದು ಸತಿ ಮೂರು ಬರಿತೀನಿ. ನೋಡಿ, ಎರಡು ಮೂರಲೆ ಆರು, ಇವೆರಡರ ಸಂಖ್ಯೆಯ ಮಾಸ ಎಷ್ಟು ಬಂತು? ಆರು ಬಂತು. ಈಗ ಲಸ ಕಂಡುಹಿಡಿಯೋಕ್ಕೆ ಹೋದಾಗ ನೋಡಿ, ಆರು ಬರೆದ್ಬಿಟ್ಟು ನೆಕ್ಸ್ಟ್ ಉಳಿದಿದ್ದನ್ನು ನಾನು ಗುಣಿಸ್ಬಿಡ್ತೀನಿ. ಎರಡು ಇಂಟು ಎರಡು ಇಂಟು ಎರಡು, ಎರಡು ಇಂಟು ಎರಡು ಇಂಟು ಎರಡು ಇಂಟು ಏಳು ಇಂಟು ಮೂರು ಇಂಟು ಮೂರು ಗುಣಿಸೋಣ ನೋಡೋಣ. ಆರು, ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು, ಏಳು, ಮೂರು ಮೂರಲೆ ಒಂಬತ್ತು. ನೋಡಿ, ಸುಲಭವಾಗಿ ಗುಣಿಸ್ತಾ ಹೋಗೋಣ. ಎಂಟಾರಲೆ ನಲವತ್ತೆಂಟು, ಏಳು ಮೂರಲೆ ಅರವತ್ತ್ಮೂರು. ನೋಡಿ, ಈಗ ಅರವತ್ತ್ಮೂರು ಇಂಟು ನಲವತ್ತೆಂಟು ಗುಣಿಸೋಣ ಅಷ್ಟೇ. ಮೂವತ್ತು ಇಪ್ಪತ್ತ್ನಾಲ್ಕು, ಮೂರು ಸಾವಿರದ ಇಪ್ಪತ್ತ್ನಾಲ್ಕು. ನೋಡಿ, ಲಸ ಮೂರು ಸಾವಿರದ ಇಪ್ಪತ್ತ್ನಾಲ್ಕು ಬಂತು, ಮ ಸಹ ಆರು ಬಂದಿದೆ. ಎರಡು ಸಂಖ್ಯೆಗಳ ಮಸ ಮತ್ತು ಲಾಸವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ, ಪ್ರೈಮ್ ಫ್ಯಾಕ್ಟರೈಸೇಷನ್ ಮೆಥಡಿಂದ ಹೇಗೆ ಕಂಡುಹಿಡಿಬೋದು ಅನ್ನೋದನ್ನು ಈ ಒಂದು ವಿಡಿಯೋ ಪಾಠದಲ್ಲಿ ನೋಡಿದ್ವಿ. ನಂತರ ಈ ವಾಸ್ತವ ಸಂಖ್ಯೆಗಳು, Real Numbers ಈ ಅಧ್ಯಾಯದಲ್ಲಿರುವಂತಹ ಮುಂದಿನ ಲೆಕ್ಕಗಳನ್ನು ನಾವು ಮುಂದಿನ ವಿಡಿಯೋ ಪಾಠದಲ್ಲಿ ನೋಡೋಣ. ಧನ್ಯವಾದಗಳು.